ನಿಜವಾದ ಪ್ರಾಮಾಣಿಕವಾದ ಒಬ್ಬ CM ಆಗಿದ್ದಿದ್ರೆ, ಮಾಡಿರೋ ತಪ್ಪಾಗಿದ್ರೂ ಕಳ್ಳನಿಗೆ ಒಂದು ಪಿಳ್ಳೆ ನೆಪ ಅಂತ ಬೇರೆ ನೆಪ ಹೇಳ್ಕೊಂಡು ಇವತ್ತು ಓಡಾಡ್ತಾ ಇದ್ದಾರೆ. ಈ padayatre ಮುಗಿಯೋದ್ರೊಳಗಡೆ ಸಿದ್ದರಾಮಯ್ಯ ಮನೆಗೆ ಹೋಗೋದಂತ ಗ್ಯಾರಂಟಿ ಕಾಣಿಸ್ತಾ ಇದೆ.
ಬಿಜೆಪಿ ಅಭ್ಯರ್ಥಿಯಾದ ರಾಮಚಂದ್ರ ಅವರು ನಮ್ಮ ಜೊತೆಲಿದ್ದಾರೆ, ಮಾತಾಡೋಣ ಬನ್ನಿ. ಇವತ್ತು ಎರಡನೇ ದಿವಸದ padayatre ಕೈಗೊಳ್ತಿದ್ದೀರಾ, ಏನ್ ಹೇಳಕ್ ಬಯಸ್ತೀರಾ ಸರ್?
ಇವತ್ತು ಏನು ಕಾಂಗ್ರೆಸ್ ಸರ್ಕಾರ ಒಂದೂವರೆ ವರ್ಷದಲ್ಲಿ ಮಾಡಿರ್ತಕ್ಕಂಥದ್ದು ಬಟಾಬೈಲಾಗಿ ಇವತ್ತು ಏನು BJP ಎಷ್ಟೊಂದು ದೊಡ್ಡ ಮಟ್ಟಕ್ಕೆ ಯುವಕರು, ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು ಸುಮಾರು ಸಾವಿರಾರು ಜನ ಬೆಂಬಲ ಕೊಟ್ಟು ಇವತ್ತು padayatre ಮಾಡ್ತಾ ಇದ್ದಾರೆ. ಈ padayatre ಮುಗಿಯೋದ್ರೊಳಗಡೆ ಸಿದ್ದರಾಮಯ್ಯ ಮನೆಗೆ ಹೋಗೋದಂತ ಗ್ಯಾರಂಟಿ ಕಾಣಿಸ್ತಾ ಇದೆ.
ಸರ್, ಇವತ್ತು ಮೂಡೋದಲ್ಲಿ 14 ಸೈಟ್ ಹಂಚ್ಕೊಂಡೇ ಇದ್ದಾರೆ, ಆದ್ರೆ ಇದು ತನಿಖೆ ಆಗಿಲ್ಲ, ಬಿಜೆಪಿ ಅವರು ತನಿಖೆ ಮುಂಚೆ ಸುಮ್ಮನೆ ಆಪಾದನೆ ಮಾಡ್ತಿದ್ದಾರೆ ಅಂತ ಹೇಳ್ತಾರೆ.
ಇವರು ಸಿದ್ದರಾಮಯ್ಯನವರ ವೈಯಕ್ತಿಕವಾಗಿ ಮಾಡ್ಕೊಂಡಿರ್ತಕ್ಕಂಥ ಹಗರಣ ಇದು. ಇದು ದೇಶಕ್ಕೆ ಗೊತ್ತಾಗಿದೆ. ಇದು ಒಂದು ಎಲ್ಲ ಒಂದು ಸುಮಾರು ಒಂದು ಹೇಳ್ತಕ್ಕಂಥ ವಿಷಯ ಏನಂತ ಹೇಳಿದ್ರೆ, ಮೈಸೂರಲ್ಲಿ ರಿಂಗ್ ರೋಡ್ ಆಚೆ ಇರ್ತಕ್ಕಂಥ ಪ್ರಾಪರ್ಟಿನ ಕೊಟ್ಬಿಟ್ಟು ಬಂದು ಮೈಸೂರು ಸೆಂಟ್ರಲ್ ಇರ್ತಕ್ಕಂಥ ಪ್ರಾಪರ್ಟಿ ತಗೊಂಡಿರ್ತಕ್ಕಂಥದ್ದು ತಪ್ಪು. ತಪ್ಪಾಗಿರೋದು ಅವತ್ತೇ ಅವರು ವಾಪಸ್ ಕೊಡಬೇಕಾಗಿತ್ತು. ಅವರು ನಿಜವಾದ ಪ್ರಾಮಾಣಿಕವಾದ ಒಬ್ಬ CM ಆಗಿದ್ದಿದ್ರೆ, ಮಾಡಿರೋ ತಪ್ಪಾಗಿದ್ರೂ ಕಳ್ಳನಿಗೆ ಒಂದು ಪಿಳ್ಳೆ ನೆಪ ಅಂತ ಬೇರೆ ನೆಪ ಹೇಳ್ಕೊಂಡು ಇವತ್ತು ಓಡಾಡ್ತಾ ಇದ್ದಾರೆ.
ಸರ್, ಇವತ್ತು ಕಾಂಗ್ರೆಸ್ ಸರ್ಕಾರ ನಿನ್ನೆ ಅಷ್ಟೇ ಒಬ್ರು PSI ದಲಿತ ಬೇಡಿಕೆ ಇಟ್ಟಿದ್ದಾರೆ, ಲಂಚ ಆರೋಪಕ್ಕೆ ಕೂಡ ಕೇಳಿ ಬರ್ತಾ ಇದೆ.
ಈಗಾಗಲೇ ಒಂದೂವರೆ ವರ್ಷದಲ್ಲಿ ಇದು ಒಂದೇ ಅಲ್ಲ, ಸುಮಾರು ಮಾಡಿರ್ತಕ್ಕಂಥ ಹಗರಣಗಳು ಇದೆ. ಬಟ್ ಬಯಲು ಬರ್ತಾ ಒಂದೆರಡು ಬರ್ತಾ ಇದೆ. ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟಕ್ಕೆ ಹೋರಾಟ ಇದೆ. ಈ ಹೋರಾಟ ಮುಗಿಯೋದಕ್ಕೆ ಸಿದ್ದರಾಮಯ್ಯ ಇಳ್ತಾರೆ. ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಸರ್ಕಾರನೂ ಹೋಗುತ್ತೆ.
Thank you.